ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಭಾರತೀಯ ಸಂಸ್ಕೃತಿ ತುಂಬ ಉದಾತ್ತವಾದದ್ದು ಹಾಗೂ ಚಲನಶೀಲವಾದದ್ದು. ಜೊತೆಗೆ ಇವತ್ತಿನ ವಿಜ್ಞಾನ ಸಮ್ಮತವಾದಂಥ ವಿಚಾರಗಳನ್ನು ಉಳ್ಳಂಥದ್ದು ಅನ್ನೋದನ್ನು ನಾವು ನಮ್ಮ ದೇಶದಲ್ಲಿರ್ತಕ್ಕಂಥ ದೇವಾಲಯಗಳನ್ನು ನೋಡಿಬಿಟ್ರೆ ನಮಗೆ ಖಚಿತವಾಗಿ ಗೊತ್ತಾಗ್ತದೆ. ಹುಟ್ಟು ಸಾವು ಇದು ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಈ ಪ್ರಕ್ರಿಯೆಯ ಒಳಗಡೆ ನಮ್ಮಲ್ಲಿರುವ ದೇವರುಗಳು ಮತ್ತು ದೇವಾಲಯದ ನಿರ್ಮಾಣ ಮತ್ತು ದೇವಾಲಯದ ಸುತ್ತಮುತ್ತ ಇರತಕ್ಕಂಥ ಶಿಲ್ಪಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತದೆ. ಸ್ತ್ರೀ ಪುರುಷರು ಜಗತ್ತಿನ ಬೆಳವಣಿಗೆಗೆ ಅತ್ಯಗತ್ಯವಾಗಿ ಬೇಕಾಗಿರುವಂಥ ಎರಡು ಸ್ತಂಭಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಇಡೀ ಜಗತ್ತಿಗೆ ಕಾಮಸೂತ್ರವನ್ನು ನೀಡಿದಂಥ ವಾತ್ಸಾಯನ ನಮ್ಮವನೆಂಬ ಹೆಮ್ಮೆ ನಮಗೆ ಇರಲೇಬೇಕಾದದ್ದು. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕಾಮವನ್ನಾಗಲಿ ಪ್ರೇಮವನ್ನಾಗಲಿ ಮುಚ್ಚಿಟ್ಟು ಹೇಳಿದ್ದೇ ಇಲ್ಲ. ಎಲ್ಲವನ್ನೂ ಬಟಾ ಬಯಲಿಗೆ ಬಿಚ್ಚಿಟ್ಟು ಅದರ ಒಳಿತು ಕೆಡುಕುಗಳನ್ನು ಜನಮಾನಸಕ್ಕೆ ತಲುಪಿಸಿದ್ದು ನಮ್ಮ ದೇವಾಲಯಗಳು. ದೇವಾಲಯಗಳಲ್ಲೂ ಈ ಹಿಂದೆ ಗಂಡು ಮತ್ತು ಹೆಣ್ಣಿನ ಮಿಲನದ ಒಂದು ಸ್ಥಳವಾಗಿದ್ದು ಅಂತ ಅನ್ನುವ ಸಂಗತಿಯನ್ನು ನಾವು ಕಟುವಾಗಿದ್ದರೂ ಕೂಡ ಒಪ್ಪಿಕೊಳ್ಳಲೇಬೇಕಾಗ್ತದೆ. ಯಾಕೆಂದರೆ ನಮ್ಮ ದೇವಾನು ದೇವತೆಗಳು ಕೂಡ ಅವುಗಳ ಒಳಗಡೆಯಿಂದೇ ಮಿಂದೆದ್ದು ಬಂದವರು ಅನ್ನೋ ಸಂಗತಿಯನ್ನು ಇತಿಹಾಸದ ಪುಟಗಳಿಂದ ನಮಗೆ ಗೊತ್ತಾಗ್ತದೆ. ಈ ಖಜುರಾಹೋ ದೇವಸ್ಥಾನ, ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಆಗಿರ್ಬೋದು, ಕೋನಾರ್ಕದ ಸೂರ್ಯ ದೇವಾಲಯ ಆಗಿರ್ಬೋದು, ನಮ್ಮ ಕರ್ನಾಟಕದ ಬಳ್ಳಿಗಾವಿಯ ತ್ರಿಪುರಾಂತೇಶ್ವರ ದೇವಾಲಯ ಆಗಿರ್ಬೋದು, ಇವೆಲ್ಲವೂ ಕಲಾತ್ಮಕವಾಗಿ ಕೆತ್ತಲಂಥ ಶಿಲ್ಪಗಳನ್ನು ನಾವು ಕಾಣ್ತೇವೆ. ಇವುಗಳನ್ನು ಕಾಮದ ಶಿಲ್ಪಗಳು ಅಂತಂತಕ್ಕಂಥ ಕೆಟ್ಟ ದೃಷ್ಟಿಯಿಂದ ನಾವು ನೋಡಬಾರದು ಅಷ್ಟೇ. ಇದು ಯಾವುದೇ ಅಶ್ಲೀಲತೆ ಇಲ್ಲದೆ ನೋಡುವ ಕಣ್ಣಿಗೆ ನಿಜಕ್ಕೂ ಹಬ್ಬವನ್ನುಂಟು ಮಾಡುತ್ತದೆ. ಈ ಹಂಪಿಯ ವಿರೂಪಾಕ್ಷೇಶ್ವರ ದೇವಾಲಯ ಇದೆಯಲ್ಲ, ಈ ಹಂಪಿಯ ವಿರೂಪಾಕ್ಷೇಶ್ವರ ದೇವಾಲಯ ಕೂಡ ಅನೇಕ ಶಿಲ್ಪ ವೈವಿಧ್ಯಗಳಿಂದ ನಮ್ಮನ್ನು ಮನಸೂರೆಗೊಳ್ಳುತ್ತದೆ. ರತಿ ಮನ್ಮಥರ ಹಲವಾರು ಸಮಾಗಮದ ಭಂಗಿಗಳನ್ನು ಕೂಡ ನಾವಲ್ಲಿ ಕಾಣ್ತೇವೆ. ದಾವಣಗೆರೆ ಜಿಲ್ಲೆಯ ಬಗಲಿಯ ಕಲ್ಲೇಶ್ವರ ದೇವಾಲಯ ಇದೆಯಲ್ಲ, ಅಲ್ಲಿ ಪ್ರೀತಿಯಲ್ಲಿ ನಿರತರಾದಂಥ ಜೋಡಿಗಳ ದೃಶ್ಯವನ್ನು ಕೂಡ ನಾವು ಆ ದೇವಾಲಯದಲ್ಲಿ ಕಾಣ್ತೇವೆ. ಒರಿಸ್ಸಾದ ಭುವನೇಶ್ವರ ದೇವಾಲಯದ 10ನೇ ಶತಮಾನದ ಮುಕ್ತೇಶ್ವರ ದೇವಾಲಯ ಕೂಡ ಗಂಡು ಹೆಣ್ಣಿನ ಸಮಾಗಮದ ಚಿತ್ರಣ ಇರುವುದನ್ನು, ಶಿಲ್ಪಗಳಿರುವುದನ್ನು ನಾವು ಗಮನಿಸಬಹುದಾಗಿದೆ. ತಿರುಪತಿ ದೇವಾಲಯದ ವೆಂಕಟೇಶ್ವರ ದೇವಾಲಯ ಇದೆಯಲ್ಲ, ಆ ತಿರುಪತಿಯ ದೇವಾಲಯದಲ್ಲಿರ್ತಕ್ಕಂಥ ಶ್ರೀ ಗೋವಿಂದರಾಜ ದೇವಾಲಯ ಇದೆಯಲ್ಲ, ಆ ಗೋವಿಂದರಾಜ ದೇವಾಲಯದಲ್ಲೂ ಕೂಡ ರತಿ ಮನ್ಮಥ ಸಮಾಗಮ ಆಗುವಂಥ ದೃಶ್ಯಗಳನ್ನಿರುವುದನ್ನು ನಾವು ಕಾಣಬಹುದು.
ಮಧ್ಯಪ್ರದೇಶದ ಶಹದೋಲ್ ಅಂತಕ್ಕಂಥದ್ದು, ಖಜುರಾಹೋ ದೇವಸ್ಥಾನ, ಆಮೇಲೆ ವಿರಾಟ್ ದೇವಸ್ಥಾನದ ಅಲ್ಲಿ ಕೂಡ ಕಾಮ ಪ್ರಚೋದಕ ಶಿಲ್ಪಗಳಿರುವುದನ್ನು ನಾವು ಕಾಣುತ್ತೇವೆ. ರಾಜಸ್ಥಾನದ ಆಲ್ವಾರ್ ನೀಲ್ಕಂಠ ದೇವನ ದೇವಾಲಯ, ಅಲ್ಲಿ ಶೃಂಗಾರ ರಸದ ಅನೇಕ ಭಂಗಿಗಳನ್ನು ಕೂಡ ಕಾಣ್ತೇವೆ. ಕೆಲವು ಕಡೆ ಸ್ತ್ರೀಯ ಯೋನಿಯನ್ನ ಪೂಜೆ ಮಾಡ್ತಕ್ಕಂಥ ದೃಶ್ಯ ಕೂಡ, ಪೂಜೆ ಮಾಡ್ತಕ್ಕಂಥ ಒಂದು ಸ್ಥಳಗಳು ಕೂಡ ನಮ್ಮಲ್ಲಿವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನೂ ಕೆಲವು ಕಡೆ ಪ್ರಾಣಿಯ ಜೊತೆ ಸಮಾಗಮವಾಗುವಂಥ, ಪ್ರಾಣಿಯ ಜೊತೆ ಪ್ರೀತಿಯಿಂದ ಬೆರೆತಿರ್ತಕ್ಕಂಥ ಚಿತ್ರಗಳು ಕೂಡ ನಮ್ಮ ದೇವಾಲಯಗಳ ಶಿಲ್ಪಗಳಲ್ಲಿ ಇರುವುದನ್ನು ನಾವು ಗುರುತಿಸಬಹುದಾಗಿದೆ. ಹಾಗಾಗಿ ನಮ್ಮ ಹಿರಿಯರು ದೇವಸ್ಥಾನಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ದೇವರ ಇರುವಂದೇ ಅದು ನಮ್ಮ ಇರುವು. ದೇವರಂದ್ರೆ ಬೇರೆ ನಮಗಿಂತ ಭಿನ್ನ ಅಲ್ಲ. ಆತನಿಗೂ ಕೂಡ ಹೆಂಡತಿ, ಮಕ್ಕಳು, ಸಂಸಾರ ಇತ್ಯಾದಿ ಎಲ್ಲ ಇವೆ. ಆತನು ಕೂಡ ಈ ಮನ್ಮಥ ಕ್ರೀಡೆಯಲ್ಲಿ ತೊಡಗಬಲ್ಲ ಅಂತ ಅನ್ನೋದಕ್ಕೆ ಅನೇಕ ದೃಶ್ಯಗಳೇ ಸಾಕ್ಷಿಯಾಗಿವೆ. ಯಜ್ಞ ಯಾಗದ ಸಂದರ್ಭದಲ್ಲಿ ಅಶ್ವಮೇಧ ಕುದುರೆ ಅಥವಾ ಅಶ್ವಮೇಧ ಯಾಗವನ್ನ ಮಾಡ್ತಿದ್ರು. ಅಶ್ವಮೇಧ ಯಾಗ ಮಾಡುವ ಸಂದರ್ಭದಲ್ಲಿ ಸ್ತ್ರೀಯು ಆ ಕುದುರೆಯೊಂದಿಗೆ ಸಂಯೋಗ ಮಾಡಬೇಕು ಅಂತಕ್ಕಂಥದ್ದು ಒಂದು ವೈದಿಕದ ತತ್ವ. ಆ ತತ್ವಕ್ಕೆ ಅನುಗುಣವಾದಂತಹ ಕೆಲವು ಚಿತ್ರಣಗಳನ್ನು ಕೂಡ ಬೃಹದಾರಣ್ಯಕ ಉಪನಿಷತ್ ಸ್ತ್ರೀಯ ಅಧೋಭಾಗವನ್ನು ಯಜ್ಞವೇದಿ ಎಂದು ಭಾವಿಸಬೇಕು. ಅದರ ಹೊರಗಿನ ಚರ್ಮ ಕೂದಲನ್ನು ಯಜ್ಞಕ್ಕೆ ಸಂಬಂಧಿಸಿದ ವಿವರಣೆಗಳೊಂದಿಗೆ ಮಹಾ ಪವಿತ್ರವಾದ ಗಂಡು ಹೆಣ್ಣಿನ ಮಿಲನದ ಸಂದರ್ಭದಲ್ಲಿ ಜ್ಞಾಪಿಸಿಕೊಳ್ಳುವುದು ವಾಜಪೇಯಿ ಯಜ್ಞ ಮಾಡಿದ ಪುಣ್ಯ ಅಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. ರಥ, ಗರ್ಭಗುಡಿ, ಕಲ್ಲು ಗೋಪುರ ಇತ್ಯಾದಿಗಳಲ್ಲೂ ಕೂಡ ಈ ಸಮಾಗಮದ ಭಂಗಿ ಇರುವುದನ್ನು ನೋಡಬಹುದು. ಇವುಗಳ ಮೂಲಕ ನಾವು ಜನಮಾನಸಕ್ಕೆ ತಲುಪಿಸುವ ಸಂಗತಿಯನ್ನು ನಮ್ಮ ಹಿರಿಯರು ಹೇಗೆ ನೋಡಿಕೊಂಡ್ರಂದ್ರೆ, ನೀರ ಬಿಟ್ಟು ನೆಲದ ಮೇಲೆ ಬಂಡಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗುವುದನ್ನೋ ರೀತಿಯಲ್ಲಿ ಮನುಷ್ಯನ ಪ್ರಜನನ ಕ್ರಿಯೆ ಆಗ್ಬೇಕಾದ್ರೆ ಸಹಜವಾಗಿಯೇ ಗಂಡು ಹೆಣ್ಣುಗಳು ಮಿಲನ ಆಗಬೇಕು. ಆ ಮಿಲನಕ್ಕೆ ಮೂರ್ತ ರೂಪವನ್ನು ಒದಗಿಸಿದಂಥದ್ದು ಅನೇಕ ದೇವಾಲಯಗಳು ಎಂಬುದನ್ನು ನಾವು ಮರೆಯಬಾರದು. ಇದು ನಮ್ಮ ಭಾರತೀಯ ಸಂಸ್ಕೃತಿ, ವಿದೇಶದ ಆ ಸಂಸ್ಕೃತಿಗಿಂತಲೂ ಅತ್ಯುನ್ನತವಾದದ್ದು ಎಂಬ ಸಂಗತಿಯನ್ನ ನಾನಿಲ್ಲಿ ನಿಮಗೆ ತಿಳಿಯ ಬಯಸಿದ್ದೇನೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.